ಕಾಲೇಜ್ ಲೈಫಲ್ಲಿ ಸಿನಿಮಾ ಯೂಟ್ಯೂಬಲ್ಲಿ ರಿಲೀಸ್ ಆಗಿರುವಂತಹ ಈ ಸಿನಿಮಾ ಈಗಾಗಲೇ ಸಾಕಷ್ಟು ಸದ್ ಮಾಡ್ತಾ ಇದೆ. ಎಲ್ಲ ಆನ್ಲೈನ್ ಪ್ಲಾಟ್ಫಾರ್ಮ್ಗಳಲ್ಲಿ ಸಖತ್ ಸದ್ ಮಾಡಿರುವಂತಹ ಕಾಲೇಜ್ ಲೈಫಲ್ಲಿ ಸಿನಿಮಾದ ಚಿತ್ರತಂಡ ಫುಲ್ ನಮ್ಮ ಜೊತೆಯಲ್ಲಿದ್ದಾರೆ. ಸಿನಿಮಾ ಹೇಗೆಲ್ಲ ಆರಂಭ ಆಯಿತು, ಸಿನಿಮಾದಲ್ಲಿ ಏನೆಲ್ಲ ತಲಹರಟೆ ಮಾಡಿದ್ರು, ಓವರ್ ಆಲ್ ಸಿನಿಮಾದ ಬಗ್ಗೆ ಏನು ಹೇಳ್ತಾರೆ ಅನ್ನೋದನ್ನ ನೋಡೋಣ. ಎಲ್ಲರಿಗೂ ನಮಸ್ಕಾರ. ಕಾಲೇಜ್ ಲೈಫಲ್ಲಿ ಎಲ್ಲ ಕಾಲೇಜಲ್ಲಿ ಫುಲ್ ಎಂಜಾಯ್ ಮಾಡ್ಕೊಂಡು ಆರಾಮಾಗಿ ಖುಷಿ ಖುಷಿಯಾಗಿದ್ದೀರಾ. ಸೊ ಈಗ ಆಲ್ರೆಡಿ ನಿಮ್ಮ ಸಿನಿಮಾ ಸಖತ್ತು ಟ್ರೆಂಡಿಂಗ್ ಅಲ್ಲಿ ಓಡ್ತಾ ಇದೆ ಯೂಟ್ಯೂಬಲ್ಲಿ. ಸೊ ಸಿನಿಮಾದ ನಿರ್ದೇಶಕರೇ ಕಾಣಿಸ್ತಾ ಇಲ್ಲ, ಒಂದೇ ತರ ಇದ್ದೀರಾ. ಯಾರಪ್ಪ ನಿರ್ದೇಶಕರು?
ಏನ್ ಗೊತ್ತಾ, ಯಾಕೆ ಗೊತ್ತಾ, ಎಲ್ಲಾರು ಈಕ್ವಲ್ ಅಂತ.
ಓ, ನೀವೇನಾ ನಿರ್ದೇಶಕರು? ಓಕೆ, ನಿರ್ದೇಶಕರು ಕೂಡ ಹಾ ಎಲ್ಲರೂ ಈಕ್ವಲ್ ಆಗಿ ಒಂದೇ ತರ, ನಿರ್ದೇಶಕರು ಕೂಡ ಒಟ್ಟಿಗೆ ಒಂದೇ ತರ ಇದ್ದಾರೆ.
ಹ್ಮ್ ನಮಸ್ತೆ ನಮಸ್ತೆ ಮೇಡಮ್, ನಮಸ್ತೆ.
ನಮಸ್ಕಾರ ಮಧು ಸರ್, ಈ ಒಂದು ಕಾನ್ಸೆಪ್ಟ್ ಹೇಗ್ ಬಂತು ನಿಮಗೆ?
ಕಾಲೇಜ್ ಲೈಫ್ ಕಾನ್ಸೆಪ್ಟ್ ಬಂದ್ಬಿಟ್ಟು ನಾವು ಹಿಂದೆ ಒಂದು ಎರಡು ಮೂರು ಶಾರ್ಟ್ ಫಿಲಮ್ ಮಾಡಿದ್ವಿ. ಬಟ್ ಆದರೆ ಅದು ಯಾವುದು ಕೂಡ ಅಂದ್ಕೊಂಡಂಗೆ ಆಗಿದ್ದಿಲ್ಲ. ಅಂದರೆ ಅಷ್ಟು ವ್ಯೂಸ್ ಆಗಿರ್ಬೋದು ಮತ್ತು ಆಮೇಲೆ ರೆಸ್ಪಾನ್ಸ್ ಆಗಿರ್ಬೋದು, ನನಗೆ ಅಂದರೆ ಆ ಕಂಟೆಂಟ್ ಚೆನ್ನಾಗಿ ಇದು ಮಾ ಇದಾಗಿದ್ದಿಲ್ಲ. ಅವಾಗ ಇದೇ ರೀತಿ ಹಂಗೆ ಒಂದು ಸ್ವಲ್ಪ ಮನೇಲಿ ಈ ಥರ ಎಲ್ಲ ಏ ಏನು ಮಾಡಿದ್ರು ಅಷ್ಟೇನು ವರ್ಕೌಟ್ ಆಗ್ತಿಲ್ಲ ನನಗೆ, ಹಂಗೆ ಹಂಗೆ ಅಂತ ಬೇಜಾರಲ್ಲಿ ಕುತ್ಕೊಂಡಾಗ ನಮ್ಮ ತಂಗಿ ಇದ್ದವಳು, ಅಣ್ಣ ನೀನು ಯಾವಾಗ ನೋಡಿದ್ರು ಹಿಂಗೆ ಮಾಡ್ತಿರ್ತೀಯಲ್ಲ, ನೀನು ಸೀರಿಯಸ್ ಸಬ್ಜೆಕ್ಟ್ಗಳು ಮಾಡಬೇಡ, ನಿನಗೆ ಸೂಟ್ ಆಗಲ್ಲ ಅದು, ನೀನು ದೊಡ್ಡ ಕಮಿಡಿಯನ್ನು. ನಮ್ಮ ತಂಗಿ ಶ್ವೇತಾ ಅಂತ ಅಂದ್ಬಿಟ್ಟು ಒಂದು ಬರೀ ನೀವು ಯಾವಾಗ ನೋಡಿದ್ರು ಕಾಲೇಜಿಗೆ ಹೋಗಿ, ಸ್ಕೂಲಿಗೆ ಹೋದ್ರು ಕಾಲೇಜಿಗೆ ಹೋದ್ರು ನಮ್ಮ ತಂಗಿ, ನಾನು ನಾನು ನಮ್ಮ ತಂಗಿ ಅಷ್ಟು ಕ್ಲೋಸು. ಬಂದ್ಬಿಟ್ಟು ಅವಳಿಗೆ ಕಾಲೇಜಲ್ಲಿ ನಡೆದಿದ್ದು ಪ್ರತಿಯೊಂದು ವಿಚಾರನೂ ಹಿಂಗಾಯ್ತು ಹಂಗಾಯ್ತು ಅಂತೆಲ್ಲ ಹೇಳ್ತಿದ್ದೆ. ಅವಳಿದ್ದಳು ಅವತ್ತೇನಂದ್ಲು ಅಂತಂದರೆ, ನಾನು ಅಂದರೆ ಅಪ್ಸೆಟ್ ಆಗಿದ್ದು ಒಂದು ಸ್ವಲ್ಪ, ಏ ಯಾವ ಸಬ್ಜೆಕ್ಟ್ ಮಾಡಿದ್ರು ಹಂಗೆ ಆಗ್ತಿದೆ ಸೀರಿಯಸ್. ಅವಳು ಅಂದಿದ್ದು, ಏ ನೀನು ಸೀರಿಯಸ್ ಸಬ್ಜೆಕ್ಟ್ ಮಾಡ್ಬೇಡ ಕಣೋ, ಚೆನ್ನಾಗಿರಲ್ಲ, ನೀವು ಒಂದು ಕೆಲಸ ಮಾಡು, ಬರೀ ನಿಮ್ಮ ಕಾಲೇಜಿಂದು ಸ್ಕೂಲಿಂದ ಬಂದು ಹೇಳ್ತಿದ್ದಲ್ಲ ಅದನ್ನೇ ಮಾಡ್ಬಿಡು, ಅದೇ ಓಡ್ಬೋದು ಅಂತಂದ್ಲು. ಅವಾಗಲೇ ನನಗೆ ತಲೆಗೆ ಓಡಿದ್ದು, ಹೌದಲ್ವಾ, ನಾನು ಕಾಮಿಡಿ ಸಬ್ಜೆಕ್ಟ್ ಮಾಡಬೇಕು, ನನ್ನ ನಿನ್ನ ಎಕ್ಸ್ಪೀರಿಯನ್ಸ್ನಲ್ಲಿ ಹೇಳು ಅಥವಾ ನಿನ್ನ ಆ ಥರ ಕಾಮಿಡಿ ಸಬ್ಜೆಕ್ಟ್ ಮಾಡು ಅಂದಾಗ ತಲೆಗೆ ಹೊಡೆದು ಅವಳು ಹೇಳಿದ ಎರಡು ಅವರಲ್ಲೇ ನಾನು ಕಾಲೇಜ್ ಲೈಫ್ ಅಂತ ಟೈಟ್ಲ್ ಇಟ್ಟಿದ್ದು. ಆಮೇಲೆ ಆಡಿಷನ್ ಪೋಸ್ಟನ್ನ ಆನ್ಲೈನಲ್ಲಿ ರಿಲೀಸ್ ಮಾಡಿದ್ದು.
ಎಸ್, ನಿಮ್ಮ ತಂಗಿ ಹೇಳಿದಂತ ಒಂದು ಚಿಕ್ಕ ಪಾಯಿಂಟ್ ಇಟ್ಕೊಂಡು ಈ ಸಿನಿಮಾ ಮಾಡಿದ್ರಿ.
ಹ್ಮ್ ಹ್ಮ್
ಈ ಸಿನಿಮಾದಲ್ಲಿ ಈಗ ಆಲ್ರೆಡಿ ನಾವು ಟ್ರೈಲರ್ ಎಲ್ಲ ನೋಡಿದ್ವಿ, ತುಂಬಾ ಚೆನ್ನಾಗಿತ್ತು. ಅದನ್ನ ನೋಡಿದ್ರೆ ಅರ್ಥ ಆಗ್ತಾ ಇತ್ತು ಒಂದು ಫುಲ್ ಕಾಮಿಡಿ ಸೆನ್ಸೇಷನ್ ಇದೆ ಅಂತ.
ಹ್ಮ್
ಲೈಕ್ ಹೇಗೆ ಈಗ ಕಾಲೇಜಲ್ಲಿ ನಾವು ಫ್ರೆಂಡ್ಸ್ ಒಟ್ಟಿಗೆ ಇದು ಮಾಡ್ತೀವಿ, ಥ್ರೂಔಟ್ ಸಿನಿಮಾ ಅದೇ ತರದಲ್ಲಿ ಬಂದಿದೆ.
ಹ್ಮ್
ಜೊತೆಲಿ ಎಲ್ಲಾ ತಾರಾಂಗಣಗಳನ್ನ ಶಿವಮೊಗ್ಗದಲ್ಲಿರುವಂತಹ ಹಿರಿಯ ಕಿರಿಯರಿಂದ ಹಿಡಿದು ಪ್ರತಿಯೊಬ್ಬರೂ ಕೂಡ ಸಿನಿಮಾದಲ್ಲಿ ಹಾಕೊಂಡಿದ್ದೀರಾ. ಆಕ್ಚುಲಿ ಅದೊಂದು ಪ್ಲಸ್ ಪಾಯಿಂಟ್ ಕೂಡ ಹೌದು, ಯಾಕಂದ್ರೆ ಎಲ್ಲಾ ಕಡೆಯಲ್ಲೂ ಸಿನಿಮಾ ಚೆನ್ನಾಗಿ ಓಡ್ತಾ ಇದೆ.
ಹ್ಮ್
ಸೊ ಆ ಕಾನ್ಸೆಪ್ಟ್ ಹೇಗೆ ಬಂತು ಸರ್? ಯಾಕಂದ್ರೆ ಎಲ್ಲಾರನ್ನ ಕೂಡ ಅದರಲ್ಲಿ ಇನ್ವಾಲ್ವ್ ಮಾಡ್ಕೊಂಡಿದ್ದೀರಾ.
ಏನಂತಂದ್ರೆ ಫಸ್ಟು ಆಡಿಷನ್ ಪೋಸ್ಟರ್ ಬಿಟ್ಟಾಗ ಸುಮಾರು ಆಡಿಷನ್ ಅಂದರೆ Bengaluru, Mangaluru, all over India, sorry all over India ಅಲ್ಲ, ಆಲ್ ಓವರ್ ಕರ್ನಾಟಕ ಮತ್ತು ಮುಂಬೈ, ಅಂದರೆ ಎಲ್ಲೆಲ್ಲಿ ಈ ಅಂದರೆ ಕ್ಲಾಸಸ್ಗಳೆಲ್ಲ ಇರುತ್ತಲ್ಲ, ಅಂದರೆ ಪೋಸ್ಟರ್ಸ್ಗಳಿದೆ, ಆಡಿಷನ್ ಪೋಸ್ಟರ್ಸ್ಗಳು ಅಂತಂದಾಗ ಬೇಗ ಬೇಗ ಶೇರ್ ಆಗ್ತಾ ಹೋಗುತ್ತೆ. ಯಾಕಂದರೆ ಅಷ್ಟು ಹಸ್ದಿರೋ ಕಲಾವಿದರಿದ್ದಾರೆ. ಅದರಲ್ಲಿ ಏನಪ್ಪ ಅಂತಂದರೆ ಒಂದು ಮೇನ್ ಇಂಟೆನ್ಷನ್ ಇದ್ದಿದ್ದು ಆದಷ್ಟು ನಮ್ಮ ಶಿವಮೊಗ್ಗ ಕಲಾವಿದರಿಗೆ ನಾವು ಅವಕಾಶ ಕೊಡಬೇಕು ಅಂತ ನನಗೆ ಒಂದು ಒಂದು ಇಂಟೆನ್ಷನ್ ಇತ್ತು. ಇನ್ನೊಂದು ಅದು ಇರೋ ಇಂಟೆನ್ಷನ್. ಬಟ್ ಇನ್ನೊಂದು ಏನಪ್ಪ ಅಂತಂದರೆ ಶಿವಮೊಗ್ಗ ಕಲಾವಿದರನ್ನೇ ಹಾಕೊಳ್ಳೋದ್ರಿಂದ ನಮಗೆ ಏನಂತಂದರೆ ನಮ್ಮ ಮೊದಲೇ ಅಂದರೆ ಎಲ್ಲ ಹುಡುಗರು ಕ್ರೌಡ್ ಫಂಡಿಂಗ್ ಮಾಡಿಕೊಂಡು ಒಂದೊಂದಿಷ್ಟು ಅವ್ರವ್ರ ಪಾಕೆಟ್ ಮನೇಲಿ ಹಾಕ್ಕೊಂಡು ಸಿನಿಮಾ ಮಾಡಿರೋದು. ಸೊ ಆದ್ರಿಂದ ನಾವು ಯಾರೇ ಒಬ್ಬ ಆರ್ಟಿಸ್ಟ್ನ ಹೊರಗಡೆಯಿಂದ ಕರೆಸಿದ್ರೆ ಅವ್ರಿಗೆ ಟ್ರಾವೆಲಿಂಗ್ ಆಗಿರ್ಬೋದು, ಅದ್ಯಾವುದು ಕೊಡೋ ಶಕ್ತಿ ನಮ್ಮಲ್ಲಿ ಇರಲಿಲ್ಲ ನಮ್ಮ ಟೀಮಲ್ಲಿ. ಸೊ ಆದ್ರಿಂದ ನಾವೇನು ಮಾಡಿದ್ವಿ, ಆಲ್ಮೋಸ್ಟ್ ಆ ಶಿವಮೊಗ್ಗ ಹುಡುಗರಿಗೆ ಶಿವಮೊಗ್ಗ ಆರ್ಟಿಸ್ಟ್ಗಳನ್ನ ಹೈರ್ ಮಾಡ್ಕೊಂಡ್ವಿ. ಅವ್ರ ಅವ್ರ ಜೊತೆನೇ ನಾವು ಮಾತಾಡಿ ಹಿಂಗಿದೆ ಪ್ರಾಜೆಕ್ಟ್ ಅಂತ ಅಂದ್ಬಿಟ್ಟು ಅವ್ರನ್ನ ತೊಗೊಂಡಿದ್ದು. ಮತ್ತು ಅವ್ನು ಇನ್ನೊಂದೇನಂತಂದರೆ ಆಲ್ಮೋ ನಮಗೆ ಇರುತ್ತಲ್ಲ, ನಮ್ಮ ಶಿವಮೊಗ್ಗದವರೇ ಹಾಕೊಂಡ್ರೆ ನಮಗೂ ಪ್ಲಸ್ ಆಗುತ್ತೆ, ಆ ಥರನೂ ಪ್ಲಸ್ ಆಗುತ್ತೆ. ಮತ್ತು ಆಮೇಲೆ ನಮ್ಮ ಶಿವಮೊಗ್ಗದ ಹುಡುಗರು ಅಂತೇಳಿ ಸಪೋರ್ಟ್ ಎಲ್ಲ ಸಿಗತ್ತೆ. ನೀವು ಕೂಡ ಇವತ್ತು ಸಪೋರ್ಟ್ ಮಾಡ್ತಿರೋದಕ್ಕೆ ಕಾರಣ ನಮ್ಮ ಶಿವಮೊಗ್ಗದ ಹುಡುಗರು ಅಂತ, ಅದಕ್ಕೋಸ್ಕರ.
ಎಸ್, ನಮ್ಮ ಮಲೆನಾಡಿನ ಹುಡುಗರು ಯಾವ ಒಂದು ಫೀಲ್ಡಲ್ಲಿ ಕೂಡ ಇಲ್ಲ ಅಂತ ಹೇಳೋ ಹಾಗಿಲ್ಲ. ಅದರಲ್ಲೂ ಕೂಡ ಇತ್ತೀಚೆಗೆ ಬರುವಂತಹ ಎಲ್ಲ ಸಿನಿಮಾಗಳಲ್ಲೂ ಕೂಡ ಅತಿ ಹೆಚ್ಚಾಗಿ ನಮ್ಮ ಭಾಗದವರೇ ಕಾಣಿಸ್ತಾರೆ.
ಹ್ಮ್
ನಮ್ಮ ಭಾಗದವರು ಅಂತಲ್ಲ, ಯಾರೇ ಆದ್ರೂ ಕೂಡ ಹೊಸಬರನ್ನ ಬೆಳೆಸುವಂತಹ ಕರ್ತವ್ಯ ನಮ್ಮದಾಗಿರುತ್ತೆ.
ಹ್ಮ್
ಅದ್ರ ಜೊತೆನಲ್ಲೇನೆ ಸಿನಿಮಾದಲ್ಲಿ ಒಂದಿಷ್ಟು ಕಾಮಿಡಿ ಎಲ್ಲದೂ ಇದೆ, ಅದರ ಜೊತೆಯಲ್ಲಿ ಒಂದಿಷ್ಟು ಸೀರಿಯಸ್ ಪಾರ್ಟ್ ಕೂಡ ಇದೆ.
ಹ್ಮ್
ಆಕ್ಚುಲಿ ಅದನ್ನ ನೀವು ಪಾಸಿಟಿವ್ ಆಗಿ ತೋರ್ಸಕ್ ಹೋಗಿರೋದು ಕೆಲವೊಂದು ಕಡೆಯಲ್ಲಿ ಅದು ಚರ್ಚೆಗೆ ಕೂಡ ಗ್ರಾಸವಾಯ್ತು.
ಹ್ಮ್
ಆ ವಿಚಾರಗಳ ಬಗ್ಗೆ ಏನ್ ಹೇಳ್ತೀರಾ?
ಇವಾಗ ಏನಂತಂದ್ರೆ ಇವಾಗ ನಾರ್ಮಲ್ ಆಗಿ ಒಂದು ಕಾಮಿಡಿ ಕಂಟೆಂಟ್ ಅಂದಾಗ ಕೆಲವೊಂದು ಅಂದ್ರೆ ಯೂಶ್ವಲಿ ಕಾಶಿನಾಥ್ ಸರ್ ಕಡೆಯಿಂದ ಹಿಡಿದು ಈಗ ಮನ್ಮೊನ್ನೆಯಿಂದ ಬರ್ತಿರೋ ಸಿನಿಮಾಗಳವರೆಗೂ ನೋಡಿದಾಗ ಎಲ್ಲ ಕಡೆನೂ ಒಂದು ಏನಂತಂದ್ರೆ ಡಬಲ್ ಮೀನಿಂಗ್ ಅಂದ್ರೆ ಕಂಟೆಂಟ್ಗಳು ಇದ್ದೇ ಇರುತ್ತೆ. ಇವಾಗ ಏನಂತಂದ್ರೆ ಈಗ ಯಾವುದೇ ಒಂದು ಕಂಟೆಂಟ್ ಆದ್ರೂ ಕೂಡ ನಾವು ಯಾವ ರೀತಿ ತಗೊಳ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡು. ಅದನ್ನ ಪರ್ಸ್ನಲ್ ಆಗಿ ತಗೊಳಕ್ ಹೋಗ್ಬಾರ್ದು. ಜಸ್ಟ್ ಕಾಮಿಡಿ ಪರ್ಪಸ್ಸಿಗೆ ಅಂದ್ರೆ ಇವಾಗ ಊಟಕ್ಕೆ ಉಪ್ಪಿನಕಾಯಿ ಯಾವ ರೀತಿ ನೆಂಚ್ಕೊಳ್ತೀವೋ ಆ ರೀತಿ ನೆಂಚ್ಕೊಂಡು ಅಂದ್ರೆ ಒಂದು ಟೇಸ್ಟ್ಗೋಸ್ಕರ ಅಷ್ಟೇ ಅದು. ಅದನ್ನೊಂದು ಸ್ವಲ್ಪ ತೀರಾ ಮನ್ಸಿಗೆ ತಗೊಂಡು ಪರ್ಸ್ನಲ್ ಆಗಿ ತಗೊಂಡು ಅಥವಾ ಜಾತಿ ಧರ್ಮಕ್ಕೋ ಅಥವಾ ನಮ್ಮ ಪರ್ಸ್ನಲ್ ಲೈಫಿಗೋ ತಗೊಂಡು ಅದನ್ನ ಅಡಾಪ್ಟ್ ಮಾಡ್ಕೋಬಾರ್ದು. ಆ ಥರ ಹಂಗೆ ನೋಡೋದಾದ್ರೆ ಇವಾಗ ಜನಕ್ಕೆ ಒಳ್ಳೇದೇ ಹೇಳಬೇಕು ಅಂತ ಹೋದ್ರೆ ಸುಮಾರು ಕ ಇವಾಗ ಮಹಾಭಾರತ, ರಾಮಾಯಣ, ಕುರಾನ್ ಆಗಿರ್ಬೋದು, ಬೈಬಲ್ ಬೈಬಲ್ ಆಗಿರ್ಬೋದು, ಎಲ್ಲದರಲ್ಲೂ ಹೇಳಿರೋದು ಒಳ್ಳೇದನ್ನೇ ಕೂಡ. ಸೊ ಅದನ್ನು ಓದಿದ್ರೇ ಸಾಕು, ಜನಕ್ಕೆ ಎಲ್ಲ ಥರದ್ದು ಸಿಕ್ಬಿಡುತ್ತೆ ಆಯಾ ಧರ್ಮಕ್ಕೆ ಸೇರಿದಂಗೆ. ನಾವು ಇಲ್ಲಿ ಯಾವುದನ್ನು ಕೂಡ ಪರ್ಸ್ನಲ್ ಹರ್ಟ್ ಮಾಡಬೇಕು ಅಂತಲಾಗಲಿ, ಜಾತಿ ಧರ್ಮಕ್ಕೆ ಹರ್ಟ್ ಮಾಡಬೇಕು ಅಂತೇಳಿ ಯಾವುದೇ ರೀತಿ ಜೋಕ್ಸ್ಗಳನ್ನಾಗಿರ್ಬೋದು ಯಾವುದನ್ನು ಮಾಡಿಲ್ಲ, ಇಂಟೆನ್ಷನ್ ಏನಂತೂ ಮಾಡಿಲ್ಲ. ನಾವು ಒಂದು ಇವಾಗ ಕಾಲೇಜ್ ಹುಡುಗರು, ಇವಾಗ ಈಗ ಕಾಲೇಜ್ ಹುಡುಗರು ಅಂತಂದ್ರೆ ಪ್ರತಿಯೊಂದು ವಿಚಾರದಲ್ಲೂ ಅವ್ರು ಏನಂತಂದ್ರೆ ತುಂಟುತನ, ಅದು ತುಂಟುತನದಲ್ಲಿ ಇರ್ತಾರೆ ಅವರು. ಸೊ ಆ ರೀತಿ ಕಾಮಿಡಿಗಳನ್ನ ಮಾಡಬೇಕು, ಆ ರೀತಿ ಮಾಡಿದ್ದೀವಿ ಹೊರತು ಇಂಟೆನ್ಷನ್ ಯಾರಿಗೂ ಹರ್ಟ್ ಮಾಡಬೇಕು ಅಂತ ಮಾಡಿಲ್ಲ. ಸೊ ಅದು ಹರ್ಟ್ ಆಗಿದ್ರೆ ನಾನು ಸಾರಿ ಕೇಳ್ತೀನಿ. ಬಟ್ ಯಾವುದೇ ರೀತಿ ಇವಾಗ ನಾ ನಾವು ಕೂಡ ಅದನ್ನು ಕೆಲವು ಕಡೆ ಕಮೆಂಟ್ಸ್ಗಳೆಲ್ಲ ಬರ್ತಾ ಇತ್ತು. ಸೊ ಅವ್ರಿಗೆಲ್ಲ ಆನ್ಸರ್ ಮಾಡಿದ್ದೀವಿ. ಯಾವುದೇ ರೀತಿ ಪರ್ಸ್ನಲ್ ಆಗಿ ಹರ್ಟ್ ಮಾಡಬೇಕು ಅಂತ ಜಸ್ಟ್ ಏನಪ್ಪ ಅಂತಂದ್ರೆ ಕಾಮಿಡಿ ಥರ ತಗೊಂಡ್ಬಿಟ್ಟಿದ್ಬಿಟ್ಟು.
ಒಂದು ಸಿನಿಮಾ ಅದರಲ್ಲಿ ಬರುವಂತಹ ಕಾಮಿಡಿ ಏನಿದೆ ಅದೆಲ್ಲವೂ ಕೂಡ ಕೇವಲ ಅದು ಸಿನಿಮಾಗೆ ಪಾತ್ರಗಳಿಗೆ ಸಂಬಂಧಪಟ್ಟ ಹಾಗೆ ಅಷ್ಟೇ ಮಾಡಿರೋದು.
ಹೌದು,
ಅದು ಯಾವುದೇ ರೀತಿಯಾದಂತಹ ವೈಯಕ್ತಿಕವಾಗಿ ಯಾರಿಗೂ ಸಂಬಂಧಪಟ್ಟಿಲ್ಲ ಅನ್ನೋದನ್ನ ಕ್ಲಾರಿಫಿಕೇಶನ್ ಅನ್ನ ಕೊಟ್ಟಿದ್ದೀರಾ. ಜೊತೆನಲ್ಲೇ ಸಿನಿಮಾ ಶೂಟಿಂಗ್ ಎಲ್ಲ ಹೇಗೆ ನಡೀತು ಸರ್? ಒಂದಿಷ್ಟು ತಲಹರಟೆ ತಮಾಷೆ, ಯಾಕಂದ್ರೆ ಈಗ ಆಲ್ರೆಡಿ ಕಾಲೇಜಸ್ ಅಲ್ಲಿ ಇರೋರು ತುಂಬಾ ಜನ ಇದ್ದಾರೆ, ಕಾಲೇಜಿಂದ ಔಟ್ಪುಟ್ ಆಗಿರುವಂಥವ್ರು ಕೂಡ ಮತ್ತೊಂದ್ಸಲ ಕಾಲೇಜನ್ನ ರೀಕಾಲ್ ಮಾಡುವಂತಹ ಮೆಮೊರೀಸ್ ಕೂಡ ಅದರಲ್ಲಿತ್ತು. ಸೊ ಎಷ್ಟು ಟೈಮ್ ತಗೊಳ್ತು ಸರ್, ಎಷ್ಟು ರೀಟೇಕ್ಗಳಾಯ್ತು ಕಾಲೇಜ್ ಮೆಮೊರೀಸ್ ಲೈಫ್, ಕಾಲೇಜ್ ಲೈಫಿನ ಸ್ಟೋರಿಗಳು ಹೇಗಿತ್ತು sir, shooting memories?
Actually shooting ಅಂತ ಬಂದರೆ ನನಗೆ ಫಸ್ಟು ಆಗ್ತಾ ಇದ್ದಿದ್ದು ಒಂದು ಕ್ಲಾಸ್ ರೂಮಲ್ಲಿ ಏನಿಲ್ಲ ಹದಿನೈದರಿಂದ ಇಪ್ಪತ್ತು ಜನ ಹುಡುಗರು ಇರೋರು. ಒಂದು ಸತಿ ಶಾರ್ಟ್ ತೆಗಿಬೇಕು ಅಂದ್ರೆ, ಒಂದು ವೈಟ್ ಶಾರ್ಟ್ ತೆಗಿಬೇಕು ಅಂದರೆ ಎಲ್ಲ ಒಂದು ತಕ್ಕಡಿಲಿ ಬಾವಿ ಕಪ್ಪೆಗಳನ್ನೆಲ್ಲ ತಗೊಂಬಂದು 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 ಹಾಕ್ತಾರೆ ಗೊತ್ತಾ, ಆ ರೀತಿ ಆಗ್ಬಿಟ್ಟಿದ್ರು. ಒಬ್ರು ಹೋದ್ರು ಒಬ್ರು ಹಿಂಗ್ ಹೋಗೋರು, ಒಬ್ರು ಹೋದ್ರೆ ಹಿಂಗ್ ಹೋದ್ರು, ಅವರೆಲ್ಲೋ ಅವನೆಲ್ಲೋ ಅಣ್ಣ ಕೆಳಗಡೆ ಹೋಗಿದ್ದಾನೆ. ಇವಾಗ ಹೆಂಗೆ ಒಂದು ಸ್ಟೂಡೆಂಟ್ಸ್ಗಳನ್ನ ಕಂಟ್ರೋಲ್ ಮಾಡ್ಕೊಂಡು ನಮ್ಮ ಟೀಚರ್ಸ್ ಇದೆ, ಯಾಕಂದ್ರೆ ಒಂದ್ ಒಂದ್ ಮಾತಿದೆ ಕರ್ಮ ರಿಟರ್ನ್ಸ್ ಅಂತ ಅಂದ್ಬಿಟ್ಟು. ನಾವು ಕ್ಲಾಸ್ ರೂಮಲ್ಲಿ ಕಾಲೇಜ್ ಲೈಫಲ್ಲಿ ನಾವು ಕಾಲೇಜ್ ನಮ್ಮ ಕಾಲೇಜ್ ಲೈಫ್ ಟೈಮಲ್ಲಿ ನಾವು ಹಿಂದ್ಗಡೆ ಗುನು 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 ಅಂತಿದ್ವಿ, ಮೇಡಮ್ ಆ ಕಡೆ ಬೋರ್ಡ್ ಕಡೆ ತಿರುಗೋದು, ಎಲ್ಲರೂ ಅದೇ ಮಾಡ್ತಾ ಇರ್ತಾರೆ. ಅವರು ಹಿಂದೆ ತಿರುಗ್ಬಿಟ್ರು, ಅವ್ರಿಗೆ ನಾವೇನ್ ನಮ್ಮ ಪಾಡಿ ನಾವು ಮಾತಾಡ್ತಿರ್ತೀವಿ, ಅವ್ರಿಗೇನು ಇರಿಟೇಟ್ ಆಗುತ್ತೆ ಅನ್ನೋದು ಇರ್ತಿತ್ತೆ. ಅವ್ರು ಹಿಂದೆ ತಿರುಗ್ಬಿಟ್ಟು ಸೈಲೆಂಟ್ ಆಗಿರ್ಬೇಕು, ಪಿನ್ ಡ್ರಾಪ್ ಸೈಲೆಂಟ್ ಆಗಿರ್ಬೇಕು ಅಂತೇಳಿ ಆ ಥರ ನಮಗೆ ಬೈಯೋರು. ಅವ್ರ ಕಷ್ಟ ಏನು ಅಂತ ಅಂದ್ಬಿಟ್ಟು ಇವ್ರನ್ನೆಲ್ಲ ನಾನು ಕ್ಲಾಸ್ ರೂಮಲ್ಲಿ ಸ್ಟೂಡೆಂಟ್ಸ್ಗಳ ಹತ್ರ ಕೂರಿಸಿ ನಾನು ಡೈರೆಕ್ಟರ್ ಆಗಿ ಒಬ್ರಿಗೆ ಯಾರಿಗೋ ಒಬ್ರಿಗೆ ಲೆಕ್ಚರರ್ ಥರನೋ ಯಾರೋ ಒಬ್ರಿಗೆ ಶಾರ್ಟ್ ಎಕ್ಸ್ಪ್ಲೇನ್ ಮಾಡ್ತಿರ್ತೀನಿ ಅಂತ ತಿಳ್ಕೊಟ್ರಿ, ಸೀನ್ ಎಕ್ಸ್ಪ್ಲೇನ್ ಮಾಡ್ತಿರ್ತೀನಿ. ಅವರು ಇಲ್ಲಿ ಹಿಂದ್ಗಡೆ ಗುನು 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 ಅನ್ಕೊಂಡು ಕುತ್ಕೊಂಡವ್ರು. ನನಗಂತೂ ಅವತ್ತು ನನಗೆ ಪಿನ್ ಡ್ರಾಪ್ ಸೈಲೆನ್ಸ್ ಬೇಕು, ಕೆಳಗಡೆ ಸೂಜಿ ಬಿದ್ರು ಕೇಳಿಸ್ಬೇಕು ಅಂತೆಲ್ಲ ಬೈದಿದ್ದೀನಿ ಇವರಿಗೆಲ್ಲ. ಅವ್ರು ಮತ್ತು ಕೂಡ ಈ ಕಡೆ ತಿರುಗಿದ ತಕ್ಷಣ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡು ಅದೇನ್ ಮಾತಾಡಕ್ಕಿರೋದು. ಲಿಟ್ರಲಿ ನಮ್ ಸರ್ಗಳು ಮೇಡಮ್ಗಳು ಯಾವ ರೀತಿ ಬೈತಿದ್ರು ಅದೇ ರೀತಿ ಬೈತಾ ಇದ್ವಿ. ಹಂಗೆ ಆಕ್ಟಿಂಗ್.
ನಿಜವಾಗ್ಲೂ ಒಂದು ಸಲ ಕಾಲೇಜ್ ಲೈಫಿಗೆ ಹೋಗಿಯೇ ಬಂದಿದ್ದಾರೆ. ಅದ್ರ ಜೊತೆಲಿ ಸ್ಟೂಡೆಂಟ್ಸ್ಗಳು ನಮ್ಮ ಜೊತೆಯಲ್ಲಿದ್ದಾರೆ. ಹೇಗಿತ್ತು ಚಿತ್ರದ ಅನುಭವ?
ತುಂಬಾ ಚೆನ್ನಾಗಿತ್ತು.
ಪರವಾಗಿಲ್ಲ, ಕುತ್ಕೊಳ್ಳಿ.
ಇಲ್ಲ,
ಹಾ, ಹೇಳಿ.
ತುಂಬಾ ಚೆನ್ನಾಗಿತ್ತು. ಕಾಲೇಜ್ Life ಶೂಟಿಂಗ್ನ ಒಳ್ಳೆ ಚೆನ್ನಾಗಿ ಎಂಜಾಯ್ ಮಾಡಿದೀವಿ. ಇದು ಎಲ್ಲ ಹೊಸ ಕಲಾವಿದರ ಒಂದು ಕನಸು.
ನೀವು ಕೂಡ ಸ್ಟೂಡೆಂಟಾ ವರ್ಕ್ ಮಾಡ್ತಾ ಇದ್ದೀರಾ?
ಸ್ಟೂಡೆಂಟ್ ಸ್ಟೂಡೆಂಟ್.
ನೀವು ಸ್ಟೂಡೆಂಟ್. ನಿಮ್ಮ ಅನುಭವ?
ಮೇಡಮ್, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಆಫ್ಟರ್ ಟೆಂತು ನಾನು ಕಾಲೇಜ್ಗೆ ಹೋಗಿಲ್ಲ.
ಓಕೆ.
ಸೊ ಕರೆಸ್ಪಾಂಡಿಂಗ್ ಪಿ ಯುನು ನನ್ನ ಕರೆಸ್ಪಾಂಡಿಂಗ್ನೇ. ಪ್ರೆಸೆಂಟ್ ಇವಾಗ ಬಿ ಎ ಓದ್ತಾ ಇದ್ದೀನಿ, ಬಿ ಎನು ಕೂಡ ಕರೆಸ್ಪಾಂಡಿಂಗ್. ಸೊ ಆ ಕಾಲೇಜ್ ಲೈಫ್ ಹೋಗಿಲ್ಲ, ಬಟ್ ಈ ಕಾಲೇಜ್ ಲೈಫ್ ಸಿಗಿದೆ ಅಂತ ಯಾವಾಗಲೂ ಹೇಳ್ಕೊಳ್ತಾ ಇರ್ತೀನಿ ಡೈರೆಕ್ಟರ್.
ಮುಂದೆ ಏನಿಲ್ಲ, ಹಂಗೇನಿಲ್ಲ, ಚೆನ್ನಾಗಿತ್ತು. ತುಂಬ ಇಂಟ್ರೆಸ್ಟ್ ಇತ್ತು ಮಾಡ್ಬೇಕಂತ. ಆಪರ್ಚುನಿಟಿ ಎಲ್ಲೂ ಸಿಗಲಿಲ್ಲ. ಮಧು ಸರ್ ಕೊಟ್ಟು ಆಪರ್ಚುನಿಟಿ ಎಂಜಾಯ್ ಮಾಡಿದೆ.
ಯಾವ ಕಾಲೇಜ್ ಸ್ಟೂಡೆಂಟ್?
ನಾನು ಇಂಜಿನಿಯರಿಂಗ್.
ಇಂಜಿನಿಯರಿಂಗ್.
ಹಾಂ.
ನೀವು?
ನಾನು S L C L C ಆಗಿದ ತಕ್ಷಣ ಬಿಟ್ಬಿಟ್ಟೆ, ಕಾಲೇಜಿಗೆ ಹೋಗಿಲ್ಲ. ಆದರೂ ನಾನು ಕಾಲೇಜ್ ಹೋಗಬೇಕು ಅಂತ ಒಂದು ಆಸೆ ಇತ್ತು. ಈ ಕಾಲೇಜ್ ಲೈಫ್ ಮುಖಾಂತರ ನಾನು ಎಲ್ಲ ಕಾಲೇಜ್ ಲೈಫ್ ನೋಡಿಬಿಟ್ಟೆ.
ಎಸ್, ನೋಡಿದ್ರಲ್ಲ, ಕಾಲೇಜ್ ಹೋಗಿಲ್ದಿರೋರು ಕೂಡ ಈ ಕಾಲೇಜ್ ಲೈಫ್ ಸಿನಿಮಾದ ಮೂಲಕ ಕಾಲೇಜ್ ಲೈಫನ್ನ ನೋಡಿ ಎಂಜಾಯ್ ಮಾಡಿದ್ದಾರೆ. ಅದ್ರ ಜೊತೆನಲ್ಲಿ ಕಾಲೇಜ್ ಆಗಿರೋರು ಕೂಡ ಮತ್ತೊಮ್ಮೆ ಅವರ ಕಾಲೇಜ್ ಡೇಸನ್ನ ರಿಕಾಲ್ ಮಾಡುವಂತಹ ಚಿತ್ರ ಈ ಒಂದು ಕಾಲೇಜ್ ಲೈಫಲ್ಲಿ. ಯಾರೆಲ್ಲ ಇನ್ನೂ ಕೂಡ ಸಿನಿಮಾ ನೋಡಿಲ್ಲ, ಅದು ಯೂಟ್ಯೂಬಲ್ಲಿ ಅವೈಲಬಲ್ ಇರುತ್ತೆ. ದಯಮಾಡಿ ಸಿನಿಮಾನ ನೋಡಿ ಎಲ್ಲ ನಮ್ಮ ಕಲಾವಿದರನ್ನ, ನಮ್ಮ ಸ್ಥಳೀಯ ಕಲಾವಿದರನ್ನ ಹರಸಿ ಹಾರೈಸಿ ಬೆಳೆಸೋಣ. ನಾನು ಚೈತ್ರ ಸಜ್ಜನ್, ಇದು ನಿಮ್ಮ ನೆಚ್ಚಿನ CNEWS TV.